ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ A S ಜ್ಞಾನದರ್ಶನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ chart of pronoun learn in ten minutes, ಅದರಲ್ಲಿ ನಾವು ಚಾರ್ಟ್ ಆಫ್ ಪ್ರೊನೌನಾದ first person I, we, second person you, you, third person he, she, it ಹಾಗೂ ದೇ ಇವುಗಳನ್ನು ಕಲಿತಿದ್ದೆವು. ಈ ವಿಡಿಯೋದ ಅದರ ಮುಂದುವರೆದ ಭಾಗವಾಗಿದೆ. ಇಲ್ಲಿ ನಾವು ಕೆಲವೊಂದು ಉದಾಹರಣೆಯನ್ನು ಬರೆದಿದ್ದೇನೆ. ಅದ್ಯಾವುದೆಂದರೆ houses, Dharwad, city, king, queen, umbrella, king and queen, child, Sneha and you ಹಾಗೂ ಕಾಲೇಜ್. ಇವು ಏನು ಉದಾಹರಣೆ ಎಂದರೆ, ಇವನ್ನು ಬಳಸಿಕೊಂಡು ಚಾರ್ಟ್ ಆಫ್ ಪ್ರೊನೌನ್ನಲ್ಲಿ ಹೌಸಸ್ ಯಾವ ಸ್ಥಾನದಲ್ಲಿ ಬರುತ್ತದೆ, ಧಾರವಾಡ ಯಾವ ಸ್ಥಾನದಲ್ಲಿ ಬರುತ್ತದೆ, ಸಿಟಿ ಇದೇ ಥರ್ಡ್ ಪರ್ಸನ್ನು ಅಥವಾ ಸೆಕೆಂಡ್ ಪರ್ಸನ್ನು, ಹೀನು, ಶೀನು, ಇಟ್ಟು ಅಥವಾ ದೇನು. ಸೊ ಈ ರೀತಿಯಾಗಿ ಈ ಶಬ್ದಗಳು ಚಾರ್ಟ್ ಆಫ್ ಪ್ರೊನೌನ್ನಲ್ಲಿ ಎಲ್ಲೆಲ್ಲಿ ಬರುತ್ತವೆ ಎನ್ನುವುದನ್ನು ನಾವು ಇಂದು ತಿಳಿಯೋಣ. ಇದು ಸ್ಪೆಷಲಿ ಈ ವಿದ್ಯಾರ್ಥಿಗಳಿಗೆ ತುಂಬ ಕನ್ಫ್ಯೂಷನ್ ಇರುತ್ತದೆ. ಸಿಟಿ ಅಂದರೆ ಇದು ಹಿ ಆಗುತ್ತೋ, ಇಟ್ ಆಗುತ್ತೋ ಹಾಗೂ ದೇ ಆಗುತ್ತೋ. ಸೊ ಈ ರೀತಿ ಗೊಂದಲದಲ್ಲಿ ಅವರು ವಿದ್ಯಾರ್ಥಿಗಳಿರುತ್ತಾರೆ. ಅವರಿಗಾಗಿ ಒಂದು ಆಟದ ಮುಖಾಂತರ ಈ ಶಬ್ದಗಳನ್ನು ನಾವು ಚಾರ್ಟ್ ಆಫ್ ಪ್ರೊನೌನಲ್ಲಿ ಹೇಗೆ ಬಳಸಬಹುದೆಂದು ನಿಮಗೆ ಒಂದು ಆಟದ ಮುಖಾಂತರ ನಾನೀಗ ತಿಳಿಸಿಕೊಡಲಿದ್ದೇನೆ. ಬನ್ನಿ ವೀಕ್ಷಕರೇ. ಸೊ ಈ ರೀತಿ ಒಂದು ಬಾಕ್ಸನ್ನು ರೆಡಿ ಮಾಡೋಣ. ಸೊ ಸಿಂಗ್ಯುಲರ್ ಇದ್ದರೆ ಸಿಂಗ್ಯುಲರ್ ಇದ್ದಲ್ಲಿ ಈ ರೀತಿ ಮಾರ್ಕ್ ಇರುತ್ತದೆ, ಪ್ಲೂರಲ್ ಇದ್ದಲ್ಲಿ ಈ ರೀತಿ ಇರುತ್ತದೆ. ಸೊ ಫಸ್ಟ್ ಪರ್ಸನ್ ಯಾವುದು? ಐ ಹಾಗೂ ವಿ. ಈ ಶಬ್ದದಲ್ಲಿ ಬರುವಂತಹ ಯಾವುದೇ ಒಂದು ನಾಮಪದ ಐ ಆಗಿದ್ದರೆ ನೀವು ಈ ರೀತಿ ಮಾರ್ಕ್ ಮಾಡಿ, ವಿ ಆಗಿದ್ದಲ್ಲಿ ಈ ರೀತಿ ಈ ಬಾಕ್ಸ್ಗೆ ನೀವು ಮಾರ್ಕ್ ಮಾಡಿ. ಸೆಕೆಂಡ್ ಪರ್ಸನ್ ಯಾವುದು? ಯು ಹಾಗೂ you. Second person ಈ ಶಬ್ದ ಅಥವಾ ಈ ನಾಮಪದದಲ್ಲಿ ಬರುವಂಥ ಯಾವುದೇ ಒಂದು ಶಬ್ದ ಸೆಕೆಂಡ್ ಪರ್ಸನ್ ಆಗಿದ್ದರೆ ಯು ಯುನಲ್ಲಿ ಬರುವ ಹಾಗಿದ್ದರೆ ನೀವು ಅದನ್ನು ಇಲ್ಲಿ ಮಾರ್ಕ್ ಮಾಡಿ. ಸೊ ನಂತರ ಬರುವುದು ಥರ್ಡ್ ಪರ್ಸನ್ ಯಾವುದೆಂದರೆ ಹಿ, she, it ಹಾಗೂ ದೇ. ಈ ನಾಮಪದದಲ್ಲಿ ಇಷ್ಟಕ್ಕೊಂದು ನಾಮಪದ ಇದೆ. ಇದರಲ್ಲಿ ಅದು ಹಿ ಆಗಿದ್ದರೆ ಇಲ್ಲಿ ಮಾರ್ಕ್ ಮಾಡಿ, ಶಿ ಆಗಿದ್ದರೆ ಅದರ ಕೆಳಗಡೆ ಮಾರ್ಕ್ ಮಾಡಿ, ಇಟ್ ಆಗಿದ್ದರೆ ಇಲ್ಲಿ ಮಾಡಿ, ಅಥವಾ ದೇ ಅನ್ನುವ ಶಬ್ದವನ್ನು ಅದು ಸೂಚಿಸ್ತಾ ಇದ್ದರೆ ಈ ರೀತಿ ಮಾರ್ಕ್ ಮಾಡಿ. ಸೊ ಇದೊಂದು ಚಾರ್ಟ್ ಆಫ್ ಪ್ರೊನೌನ್ನ ಆಟವಾಗಿದೆ. ಇದೇ ರೀತಿ ಈ ಶಬ್ದಗಳನ್ನು ಬಳಸಿಕೊಂಡು ಈ ರೀತಿ ಬಾಕ್ಸನ್ನು ರೆಡಿ ಮಾಡಿ ಆ ಶಬ್ದಗಳನ್ನು ನಾವು ಇನ್ನು ಮುಂದೆ ಮಾರ್ಕ್ ಮಾಡುತ್ತಾ ಹೋಗೋಣ. ಇದರ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳಿಗೆ ಸೊ ಇದರ ಉದ್ದೇಶ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ದೂರ ಮಾಡುವ ಸಲುವಾಗಿ ಈ ರೀತಿ ಒಂದು ಗೇಮಿನ ಮುಖಾಂತರ ಅವರು he, she, it ಹಾಗೂ I, V ಶಬ್ದಗಳನ್ನು ಚಾರ್ಟ್ ಆಫ್ ಪ್ರೊನೌನಲ್ಲಿ ಎಲ್ಲೆಲ್ಲಿ ಬರುತ್ತವೆ ಎನ್ನುವುದನ್ನು ಅವರಿಗಿದು ತುಂಬ ಸುಲಭವಾಗಿ ಈ ಬಾಕ್ಸ್ ತಿಳಿಸಿಕೊಡುತ್ತದೆ. ಬನ್ನಿ ವೀಕ್ಷಕರೇ, ಒಂದೊಂದು ಎಕ್ಸಾಂಪಲ್ ನಾವು ಕೂಡ ಈಗ ಬಿಡಿಸೋಣ. ಸೊ ಮೊದಲಿಗೆ ಹೌಸಸ್ ಒಂದು ಬಾಕ್ಸನ್ನು ರೆಡಿ ಮಾಡಿ. ಸೊ ಹೌಸಸ್ ಅಂದರೆ ವಾಕ್ಯದ ವಾಕ್ಯವೇ ವಿವರಿಸುತ್ತದೆ, ಇದೊಂದು ಬಹುವಚನವಾಗಿದೆ. ಸೊ ಬಹುವಚನ ಆಗಿದ್ದರೆ ಐಯಲ್ಲಿ ಅಂತೂ ಬರಲು ಚ ಸಾಧ್ಯವೇ ಇಲ್ಲ, ವಿಯಲ್ಲಿ ಇದು ಬರಲು ಸಾಧ್ಯವಿಲ್ಲ. ಅವುಗಳು ಎನ್ನುವ ಶಬ್ದವನ್ನು ಇದು ಕೊಡುತ್ತದೆ. ಸೊ you you ಕೂಡ ಅದು ಬರುವುದಿಲ್ಲ. ಹಿ ಇದು ಪುರುಷರಿಗೆ ಉಪಯೋಗಿಸುತ್ತೇವೆ, ಶಿ ಇದು ಸ್ತ್ರೀಯರಿಗೆ ಉಪಯೋಗಿಸುತ್ತೇವೆ, ಇಟ್ ಇದು ವಸ್ತುಗಳಿಗೆ ಅಥವಾ ಯಾವುದೋ ಒಂದು ಏಕವಚನ ಪ್ರಾಣಿಯಾಗಿದ್ದರೆ ಅದರಲ್ಲಿ ಇದನ್ನು ಬಳಸುತ್ತೇವೆ. ದೇ ನೋಡಿ ವೀಕ್ಷಕರೇ, ಇಲ್ಲಿ ಅವರು ಅಥವಾ ಅವುಗಳು ಎರಡು ವಾಕ್ಯಗಳನ್ನು ಇದೇ ನೀಡುತ್ತವೆ. ಸೊ ಹೌಸಸ್ ಅಂದರೆ ಮನೆಗಳು, ಸೊ ಅವುಗಳು. ಸೊ ನಮಗೆ ಉತ್ತರ ಸಿಕ್ಕಿದೆ they. So ಒಂದನೇ ಉತ್ತರ ಇದೇನಾಗಿದೆ, ದೇ ಆಗಿದೆ. ಸೊ ಅದೇ ರೀತಿ ಅದೇ ರೀತಿ ನೋಡಿ ವೀಕ್ಷಕರೇ, ಧಾರವಾಡ. ಸೊ ಧಾರವಾಡ ಅಂದರೆ ಇದು ಒಂದು ಏಕವಚನವಾಗಿದೆ. ಸೊ ಆಯ್ನ ಜಾಗದಲ್ಲಿ ಇದು ಬರುವುದಿಲ್ಲ. ವಿ ಅಂದರೆ ಬಹುವಚನ, ಅಲ್ಲಿಯೂ ಇದು ಬರುವುದಿಲ್ಲ. ಯು ಯುನಲ್ಲಂತೂ ಸಹ ಬರಲು ಸಾಧ್ಯವೇ ಇಲ್ಲ. ಸೊ ಇದು ಬರುವುದು ಈ he, she, it. He ಅಂತರಿ ಇಲ್ಲೂ ಸಾಧ್ಯವೇ ಇಲ್ಲ. ಇಟ್ ಅದು ಇದು ಸ್ಥಳ. ಸೊ ಸ್ಥಳದಲ್ಲಿರುವುದರಿಂದ ಇದು ಥರ್ಡ್ ಪರ್ಸನ್ it. So ಎರಡನೇ ಉತ್ತರ ಇಟ್ ಆಗಿದೆ. ಸೊ ಸೊ ಎರಡು ವಾಕ್ಯಗಳನ್ನು, ಎರಡು ಶಬ್ದವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಮೂರನೇ ಶಬ್ದ ಏನಿದೆ, ಸಿಟಿ ಅಂತ ಇದೆ. ಸೊ ಸಿಟಿ ಅಂದರೆ ಇದು ಕೂಡ ಒಂದು ಸ್ಥಳವಾಗಿರೋದ್ರಿಂದ ಇದು ಕೂಡ it. So it ಇದು ಆನ್ಸರ್ ಸಿಕ್ತು. ನಂತರ ಈಗ ಕಿಂಗ್ ಅಂದರೆ ರಾಜ. ಸೊ ರಾಜ ಅಂದರೆ ಇದು ಒಬ್ಬ ಪುರುಷನನ್ನು ಸೂಚಿಸುತ್ತದೆ. ಸೊ ಇದು ಕೂಡ ಆಯ್ನ ಜಾಗದಲ್ಲಿ ಬರುವುದಿಲ್ಲ, ವಿಯಲ್ಲಿ ಬರುವುದಿಲ್ಲ. ಇದು ವಿ ಬಹುವಚನ, ಇದು ಏಕವಚನವಾಗಿದೆ. ಯುನಲ್ಲಂತೂ ಅದು ಬರಲು ಸಾಧ್ಯವಿಲ್ಲ. ಸೊ ಅವನು, ಸೊ ಇದು ಥರ್ಡ್ ಪರ್ಸನಲ್ಲಿ ಬರುವಂತಹ he. So third person he. So ಈ ರೀತಿ ನೀವು ಶಬ್ದವನ್ನು ಗುರುತನ್ನು ಹಿಡಿಯುವುದು ಕಲಿತರೆ ನಿಮಗೆ ಇಂಗ್ಲೀಷ್ನಲ್ಲಿ ಚಾರ್ಟ್ ಆಫ್ ಪ್ರೊನೌನ್ನಲ್ಲಿ ಬರುವಂತಹ ನಾಮಪದಗಳಲ್ಲಿ ಯಾವುದು ಹಿ ಆಗಿದೆ, ಯಾವುದು ಶಿ ಆಗಿದೆ, ಯಾವುದು ಇಟ್ ಆಗಿದೆ ಅನ್ನೋದು ತುಂಬ ಸುಲಭವಾಗಿ ತಿಳಿಯುತ್ತದೆ ವೀಕ್ಷಕರೇ. ನಾನು ಹೇಳಿದ್ನಲ್ಲ ಕಿಂಗ್. ಸೊ ಕಿಂಗ್ ಅಂದರೆ ಅವನು ಅಥವಾ ಇವನು ಎನ್ನುವ ಬಳಸುವ ಸಂದರ್ಭದಲ್ಲಿ ನಾವು ಬಳಸುತ್ತೇವೆ. ಹೀಗಾಗಿ ಅವನು ಅಥವಾ ಇವನು ಬರುವುದು ಥರ್ಡ್ ಪರ್ಸನ್ ಹಿಯಲ್ಲಿ, ಆದ್ದರಿಂದ ಹಿ ಅಂತ ಮಾರ್ಕ್ ಮಾಡಿ ವೀಕ್ಷಕರೇ. ಸೊ ಕಿಂಗ್ ಅಂದರೆ ಹಿ ಎಂದು ಸೂಚಿಸಲು ನಿಮಗೆ ಸಾಧ್ಯವಾಗುತ್ತದೆ. ನಂತರ ಬರುವುದು ಕ್ವೀನ್. ಸೊ ಕ್ವೀನ್ ಅಂದರೆ ರಾಣಿ ಅಥವಾ ಒಂದು ಸ್ತ್ರೀಯನ್ನು ಸೂಚಿಸುತ್ತದೆ. ಸೊ ಇದು ಒಂದು ಏಕವಚನದ ಶಬ್ದವಾಗಿದೆ. ಸೊ ಆಯ್ನ ಜಾಗದಲ್ಲಿ ಬರಲು ಸಾಧ್ಯವಿಲ್ಲ, ಇಲ್ಲಿಯೂ ಬರಲು, ವಿನಲ್ಲೂ ಬರಲು ಸಾಧ್ಯವಿಲ್ಲ. ಸೆಕೆಂಡ್ ಪರ್ಸನ್ you you ಅದರಲ್ಲೂ ಸಹ ಇದು ಬರುವುದಿಲ್ಲ. ಸೊ ಸ್ತ್ರೀ ಆಗಿರುವುದರಿಂದ ಇಲ್ಲಿ ನಿಮಗೆ ತುಂಬ ಸುಲಭವಾಗಿ ತಿಳಿಯುತ್ತದೆ ಥರ್ಡ್ ಪರ್ಸನ್ she. So ಇಲ್ಲಿ ಮಾರ್ಕ್ ಮಾಡಿ ವೀಕ್ಷಕರೇ. ಸೊ ಕ್ವೀನ್ ನಮ್ಮ ಉತ್ತರ ಇದು she. So ಇದೇ ರೀತಿ ಮುಂದಿನ ಉದಾಹರಣೆ ಅಂಬ್ರೆಲಾಸ್. ಅಂಬ್ರೆಲಾಸ್ ಅನ್ನುವುದು ಒಂದು ಬಹುವಚನವಾಗಿದೆ. ಇದು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, it singular ಕೂಡ ಅಲ್ಲ, ಬಹುವಚನ. ಸೊ ಆಯ್ನ ಜಾಗದಲ್ಲಿ ಬರಲು ಸಾಧ್ಯವಿಲ್ಲ, ವಿಯಲ್ಲೂ ಬರಲು ಸಾಧ್ಯವಿಲ್ಲ, ಯುನಲ್ಲೂ ಬರಲು ಸಾಧ್ಯವಿಲ್ಲ, ಯುನಲ್ಲೂ ಬರಲು ಸಾಧ್ಯವಿಲ್ಲ, he she ಇಟ್ಟಲ್ಲೂ ಅಂತೂ ಬರಲು ಸಾಧ್ಯವೇ ಇಲ್ಲ, ಯಾಕೆಂದರೆ ಇದು ಏಕವಚನವಾಗಿದೆ. ಸೊ ಆದರೆ ನಮ್ಮ ಶಬ್ದ ಇರುವುದು ಬಹುವಚನ. ಸೊ ಬಹುವಚನದಲ್ಲಿ ನಮಗೆ ಬರುವುದು ದೇ, ಅವುಗಳು ಅಥವಾ ಅವರು, ಅವುಗಳು, ಅವರು ಅಥವಾ ಅವುಗಳಾಗಿರುವುದರಿಂದ ಇವು ಅಂಬ್ರೆಲಾಸ್ ಅಂದರೆ ಛತ್ರಿಗಳು. ಸೊ ಅವುಗಳು ಆಗಿದ್ದರಿಂದ ಇದು ದೇ ಆಗಿದೆ ವೀಕ್ಷ ವೀಕ್ಷಕರೇ. ಸೊ ಈ ಒಂದು ಉದಾಹರಣೆ ಕೂಡ ನಿಮಗೆ ಅರ್ಥವಾಗಿದೆ. ನಂತರ ಬರುವುದು ಕಿಂಗ್ ಆ್ಯಂಡ್ ಕ್ವೀನ್. ಸೊ ಎರಡು ಇದು ರಾಜ ಹಾಗೂ ರಾಣಿ. ಬನ್ನಿ ವೀಕ್ಷಕರೇ, ಇದನ್ನು ಗಮನಿಸೋಣ. So king and queen, so ಇದು ಒಂದು ಬಹುವಚನವಾಗಿದೆ. ಆಯ್ನ ಜಾಗದಲ್ಲಿ ಬರಲು ಸಾಧ್ಯವೇ ಇಲ್ಲ, ವಿನ ಜಾಗದಲ್ಲೂ ಕೂಡ ಬರಲು ಸಾಧ್ಯವಿಲ್ಲ. ವಿ ಅಂದರೆ ನಾವು ಒಂದಾಗುತ್ತದೆ, ಆದರೆ ಈ ಶಬ್ದವು ನಾವು ಎನ್ನುವ ಅರ್ಥವನ್ನು ಕೊಡುವುದಿಲ್ಲ. ಯು ನೀನು ಅಥವಾ ನೀವು ಎನ್ನುವ ಕೂಡ ಶಬ್ದವನ್ನು ಅರ್ಥವನ್ನು ಕೂಡ ಇದು ಕೊಡುವುದಿಲ್ಲ. ಅವನು, ಅವಳು, ಅದು he she it ಅದು ಅರ್ಥವನ್ನು ಇದು ಕೊಡುವುದಿಲ್ಲ, ಯಾಕೆಂದರೆ ಇದೊಂದು ಬಹುವಚನ ಆಗಿದೆ. ಕ್ವೀನ್, ಕಿಂಗ್ ಆ್ಯಂಡ್ ಕ್ವೀನ್, ರಾಜ ಮತ್ತು ರಾಣಿ ಅಂದರೆ ಅವರು. ಸೊ ಅವರು ಒಂದು ಬಂದ್ ಬಂದಾಗ ನಮಗೆ ತುಂಬ ಸುಲಭವಾಗಿ ತಿಳಿಯುವುದೆಂದರೆ ಬಹುವಚನಕ್ಕೆ ಇಲ್ಲಿ ಮಾರ್ಕ್ ಮಾಡಿ. ಸೊ ನಮ್ಮ ಉತ್ತರ they. They ಅಂದರೆ ಅವರು ಅಥವಾ ಅವುಗಳು. ಸೊ ರಾಜ ಮತ್ತು ರಾಣಿ ಅಂದರೆ ಅವರು. ಸೊ ಇದರ ಉತ್ತರ ದೇ ಆಗಿದೆ. ಸೊ ಈ ರೀತಿ ನೀವು ಶಬ್ದವನ್ನು ಗುರುತು ಹಿಡಿಯಲು ಕಲಿತರೆ ವಿದ್ಯಾರ್ಥಿಗಳಿಗೆ he she it I ವಿನಲ್ಲಿ ಅಥವಾ ಚಾರ್ಟ್ ಆಫ್ ಪ್ರೊನೌನಲ್ಲಿ ಯಾವುದೇ ರೀತಿಯ ಕಷ್ಟಗಳು ಉಂಟಾಗುವುದಿಲ್ಲ. ನಂತರ ಬರುವುದು ವೀಕ್ಷಕರೇ ಚೈಲ್ಡ್. ಬನ್ನಿ ಅದನ್ನು ಗಮನಿಸೋಣ. ಚೈಲ್ಡ್, ಚೈಲ್ಡ್ ಅಂದರೆ ಮಗು. ಮಗು ಅಂದರೆ ಇದು ಒಂದು ಸಿಂಗ್ಯುಲರ್ನ ಶಬ್ದವಾಗಿದೆ. ಸೊ ಸಿಂಗ್ಯುಲರ್ ಪ್ಲೂರಲ್. ಆಯ್ನ ಜಾಗದಲ್ಲಿ ಇದು ಬರುವುದಿಲ್ಲ, ವಿನ ಜಾಗದಲ್ಲೂ ಕೂಡ ಇದು ಬರುವುದಿಲ್ಲ, ಯಾಕೆಂದರೆ ಇದೊಂದು ಏಕವಚನವಾಗಿದೆ. ಯು ಯು ನಂತರ ಅಲ್ಲಿಯೂ ಕೂಡ ಇದು ಬರುವುದಿಲ್ಲ. ಹೀನ ಜಾಗದಲ್ಲಿ ಅದು ಬರುವುದಿಲ್ಲ. ಅವನು ಇವನು ಎಂದು ಹೇಳುವ ಸಂದರ್ಭದಲ್ಲಿ ನಾವು ಹೀಯನ್ನು ಬಳಸುತ್ತೇವೆ. ಅವಳು ಅಥವಾ ಇವಳು ಎನ್ನುವ ಸಂದರ್ಭದಲ್ಲಿ ಶಿ ಅನ್ನು ಬಳಸುತ್ತೇವೆ. ಅದು ಅಥವಾ ಇದು ಎನ್ನುವ ಸಂದರ್ಭದಲ್ಲಿ ನಾವು ಇಟ್ಟನ್ನು ಬಳಸುತ್ತೇವೆ. ಸೊ ಮಗು, ಮಗುವನ್ನು ನಾವು ಸಾಮಾನ್ಯವಾಗಿ ಅದು ಇದು ಎಂದು ಹೇಳುವ ಸಂದರ್ಭದಲ್ಲಿ ಮಗು, ಅದೊಂದು ಮಗು. ಸೊ ಅದಕ್ಕೆ ಚೈಲ್ಡ್ ಅನ್ನುವುದು ಇಟ್ಟಾಗಿದೆ, ಥರ್ಡ್ ಪರ್ಸನಲ್ಲಿ ಬರುವಂಥ it. So child ಅಂದರೆ ಇಟ್. ಈ ರೀತಿ ನೀವು ಶಬ್ದವನ್ನು ಗುರುತು ಹಿಡಿಯಲು ಕಲಿಯಬೇಕು. ನಂತರ ಬರುವುದು ಸ್ನೇಹ ಆ್ಯಂಡ್ you. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಚರ್ಚಿಸೋಣ. ಸ್ನೇಹ ಆ್ಯಂಡ್ you, ಸ್ನೇಹ ಮತ್ತು ನೀನು. ಸೊ I ಅಂತೂ ಆಗಲು ಸಾಧ್ಯವಿಲ್ಲ, ಯಾಕೆಂದರೆ ಇದೊಂದು ಬಹುವಚನವಾಗಿದೆ. ವಿ, ವಿ ಅಂದರೆ ನಾವು ಆಗಿರುತ್ತೇವೆ. ಸೊ ಸ್ನೇಹ ಆ್ಯಂಡ್ you ನಾವು ಆಗಲು ಸಾಧ್ಯವಿಲ್ಲ. ಯು ನೀನು, ಸಿಂಗ್ಯುಲರ್ you ಅಂದರೆ ಆಗಲು ಸಾಧ್ಯವಿಲ್ಲ. You, Sneha and you ಅಂದರೆ ನೀವು. ಸೊ ವೀಕ್ಷಕರೇ, ಇದರ ಉತ್ತರ ಸೆಕೆಂಡ್ ಪರ್ಸನಲ್ಲಿ ಬರುವಂತಹ, ಬಹುವಚನಲ್ಲಿ ಬರುವಂತಹ ಯು ಅಂದರೆ ನೀವು. ಸ್ನೇಹ ಆ್ಯಂಡ್ you ಅಂದರೆ ನೀವು. ಸೊ ಇದರ ಉತ್ತರ ಯು ಆಗಿದೆ ವೀಕ್ಷಕರೇ. ಸೊ ನೋಡಿ, ಇವೆಲ್ಲ ಗಮನಿಸಿದಾಗ ಇದೊಂದು ಡಿಫ್ರೆಂಟ್ ವಾಕ್ಯವಾಗಿದೆ. ಯು ನಲ್ಲಿ ನಮಗೆ ಒಂದು ಉದಾಹರಣೆ ಸಿಕ್ಕಿದೆ. ಸೊ ಕೊನೆಯ ನಾಮಪದ ಕಾಲೇಜ್. ಕಾಲೇಜ್ ಇದೊಂದು ಸ್ಥಳವಾಗಿರೋದ್ರಿಂದ ಸಾಮಾನ್ಯವಾಗಿ ಇಷ್ಟೆಲ್ಲ ಉದಾಹರಣೆಗಳು ಗಮನಿಸಿದ ನಂತರ ನಮಗೆ ಪಟ್ಟನೆ ತಿಳಿಯುವುದೆಂದರೆ ಕಾಲೇಜ್ ಅದು ಅಥವಾ ಇದು ಎನ್ನುವ ಜಾಗದಲ್ಲಿ ಇದು ಬರುತ್ತದೆ. ಥರ್ಡ್ ಪರ್ಸನ್ನಲ್ಲಿ ಇಟ್ನ ಜಾಗದಲ್ಲಿ ಇದು ಬರುತ್ತದೆ. ಸೊ ಇದರ ಉತ್ತರ it. So ನೋಡಿ ವೀಕ್ಷಕರೇ, ಈ ರೀತಿ ನೀವು ಚಾರ್ಟ್ ಆಫ್ ಪ್ರೊನೌನನ್ನು ಈ ರೀತಿ ಈ ರೀತಿ ಆಟ ಆಡುತ್ತಾ ಈ ರೀತಿ ನೀವು ಶಬ್ದಗಳನ್ನು ಬಳಸುವುದರಿಂದ ನಿಮಗೆ ಚಾರ್ಟ್ ಆಫ್ ಪ್ರೊನೌನಲ್ಲಿ ಬರುವಂತಹ I V ಆಗಿರ್ಬೋದು, you you, he she it ಈ ಥರ ನಾಮಪದದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಉಂಟಾಗುವುದಿಲ್ಲ. ನಿಮಗೆ ಇದೇ ರೀತಿಯ ಕೆಲವೊಂದು ನಾನು ಉದಾಹರಣೆಗಳನ್ನು ಬೋರ್ಡ್ ಮೇಲೆ ಬರೆಯುತ್ತೇನೆ. ನೀವು ಕೂಡ ಅದನ್ನು ಸಾಲ್ವ್ ಮಾಡಿ ಈ ಬಾಕ್ಸ್ನ ಮುಖ ಬಾಕ್ಸ್ನ ಥರ ಸಾಲ್ವ್ ಮಾಡಿ ಸಾಲ್ವ್ ಮಾಡಿ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ವೀಕ್ಷಕರೇ, ನಾನು ಕೆಲವೊಂದು ಉದಾಹರಣೆಗಳನ್ನು ಇಲ್ಲಿ ಬರೆದಿದ್ದೇನೆ. ಅದ್ಯಾವುದೆಂದರೆ ಅಮೇರಿಕನ್, ಎರಡನೇ ಉದಾಹರಣೆ ಸ್ಟೂಡೆಂಟ್, ಮೂರನೇ ಉದಾಹರಣೆ ಕ್ಯಾಟ್ಸ್, ನಾಲ್ಕನೇ ಉದಾಹರಣೆ ಮೋಹನ್ ಆ್ಯಂಡ್ ಮೋಹಿನಿ, ಐದನೇ ಉದಾಹರಣೆ ಝೂ, ಆರನೇ ಉದಾಹರಣೆ ಬಾಯ್ಸ್, ಏಳನೇದು ಮಂತ್ರಾಲಯ, ಎಂಟನೇದು ಜಿಯಾ, ಇದೊಂದು ಗರ್ಲ್ನ ಹೆಸರು, ನಂತರ ಮೊಹಮ್ಮದ್, ಹತ್ತನೇದು ಎಲೆಕ್ಷನ್ಸ್. ಈಗ ನೀವು ನಾನು ಕಲಿಸಿದಂತಹ ಒಂದು ಆಟದ ಮುಖಾಂತರ ಚಾರ್ಟ್ ಆಫ್ ಪ್ರೊನೌನಲ್ಲಿ ಬರುವಂತಹ ಈ ನಾಮಪದಗಳನ್ನು ಯಾವ ಯಾವ ಸ್ಥಳದಲ್ಲಿ ಬರುತ್ತವೆ ಎನ್ನುವುದನ್ನು ನೀವು ಇದನ್ನು ಸಾಲ್ವ್ ಮಾಡಿ ಸಾಲ್ವ್ ಮಾಡಿ ನನಗೆ ಕಮೆಂಟ್ನ ಮುಖಾಂತರ ತಿಳಿಸಿಕೊಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಚಾರ್ಟ್ ಆಫ್ ಪ್ರೊನೌನನ್ನು ಕಲಿಯುವುದರಲ್ಲಿ ತುಂಬ ಸಹಾಯಕಾರಿಯಾಗಿದೆ ಎಂದು ನಾನು ಅಂದುಕೊಂಡಿದ್ದೇನೆ. ನೀವು ಸಾಲ್ವ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆದಷ್ಟು ಇದನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ನ ಮುಖಾಂತರ ನನಗೆ ಇದಕ್ಕೆ ಉತ್ತರವನ್ನು ನೀಡಿ. ಧನ್ಯವಾದಗಳೊಂದಿಗೆ.